ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಪ್ರಮಾಣ ವಚನ ತಗೊಂಡು ನೆಕ್ಸ್ಟ್ ಡೇ ಇಂದ ಹೇಳ್ತಾರೆ ಬಿಜೆಪಿಯವರು, 2 ತಿಂಗಳ ಟೈಮು, 3 ತಿಂಗಳ ಟೈಮು, 4 ತಿಂಗಳ ಟೈಮು, 6 ತಿಂಗಳ ಟೈಮು, 8 ತಿಂಗಳ ಟೈಮು. ಈಗ ಎಂಥದ್ದು ಪಾರ್ಲಿಮೆಂಟ್ ಎಲೆಕ್ಷನ್ ಗಡುವು ಕೊಟ್ಟವ್ರೆ. ಯಾವುದೇ ಸತ್ಯ ಇಲ್ಲ. ಬಿಜೆಪಿ ಅವರೆಲ್ಲ ಹೇಳ್ತಾ ಇರೋದು ಅಪ್ಪಟವಾದ ಸುಳ್ಳು, ಅಪ್ಪಟವಾದ ಸುಳ್ಳು.
ಪಾರ್ಲಿಮೆಂಟ್ ಎಲೆಕ್ಷನ್ ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ, ಎಕಾನಮಿ ಹೆಂಗಿದೆ ದೇಶದ್ದು, ಹೆಣ್ಮಕ್ಳು ಕೊಡುವಂಥ ಭದ್ರತೆ ಹೇಗಿದೆ, ಲಾ ಅಂಡ್ ಆರ್ಡರ್ ಹೇಗಿದೆ, ಇದ್ರ ಮೇಲೆ ಓಟ್ ಕೇಳಬೇಕೆ ಹೊರತು ನಾವು ದೇವಸ್ಥಾನಗಳು ಕಟ್ಟಿದ್ದೀವಿ, ಮಸೀದಿಗಳು ಕಟ್ಟಿದ್ದೀವಿ, ಚರ್ಚ್ಗಳು ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಯಾರು ಓಟ್ ಕೇಳಬಾರ್ದು ಅನ್ನೋದು ನಂದು ಅಷ್ಟೇ.
ಸರ್ ನೀವು
ಐತೆ ರಾಮೇಶ್ವರ ದೇವಸ್ಥಾನ ನಮ್ಮ ಮನೆ ದೇವರು. ಆ್ಯಕ್ಚುಲಿ ಅಲ್ಲಿ 8 ವರ್ಷದಿಂದ ಒಂದು ದೇವಸ್ಥಾನ ಕಟ್ಟಿದ್ವಿ. ದೇವಸ್ಥಾನ ಕಟ್ಟಿ 33 ಅಡಿ ಎತ್ತರದ್ದು ಆಂಜನೇಯ ಸ್ವಾಮಿ ವಿಗ್ರಹ, ರಾಮ ಲಕ್ಷ್ಮಣ ಸೀತೆ, 8 ವರ್ಷದಿಂದ ಕಟ್ಟಿ 22ನೇ ತಾರೀಕು ನಿಮ್ದೇನಾ? ಒಳ್ಳೇದಾಯ್ತು. 22ನೇ ತಾರೀಕು ಉದ್ಘಾಟನೆ ಮಾಡಿದ್ರಿ. ಹಾಗಾದ್ರೆ ನಾವು ಉದ್ಘಾಟನೆ ಮಾಡಿದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಎಲ್ಲ ಧೂಳಿಪಟ ಆಗೋಯ್ತಾ? ಅಲ್ಲ, ಈಗ ಮುಂದಕ್ಕೆ MP election ಆಗೋಗ್ತದಾ? ದೇವಸ್ಥಾನದ ವಿಚಾರಗಳು ಇಟ್ಕೊಂಡು, ಮತೀಯ ಭಾವನೆಗಳನ್ನ ಕೆರಳಿಸಿ, ಧಾರ್ಮಿಕ ವಿಚಾರಗಳನ್ನ ಇಟ್ಕೊಂಡು ಜನಗಳನ್ನ ಯಾಮಾರಿಸುವಂಥ ಕೆಲಸ ಬಿಡಬೇಕು. ಜಾತಿ ಜನಾಂಗದ ಮಧ್ಯದಲ್ಲಿ ತಂದಿಟ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀರಾ, ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ, ಎಕಾನಮಿ ಹೆಂಗಿದೆ ದೇಶದ್ದು, ಹೆಣ್ಮಕ್ಳು ಕೊಡುವಂಥ ಭದ್ರತೆ ಹೇಗಿದೆ, ಲಾ ಅಂಡ್ ಆರ್ಡರ್ ಹೇಗಿದೆ, ಇದ್ರ ಮೇಲೆ ಓಟ್ ಕೇಳಬೇಕೆ ಹೊರತು ನಾವು ದೇವಸ್ಥಾನಗಳು ಕಟ್ಟಿದ್ದೀವಿ, ಮಸೀದಿಗಳು ಕಟ್ಟಿದ್ದೀವಿ, ಚರ್ಚ್ಗಳು ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಯಾರು ಓಟ್ ಕೇಳಬಾರ್ದು ಅನ್ನೋದು ನಂದು ಅಷ್ಟೇ.
ಸರ್ ನೀವು
ನಮ್ಮ ಮನೆ ದೇವರು ರಾಮಚಂದ್ರನ್, ನಮ್ದು ಇಲ್ಲೇನೆ ತಾವರೆಕೆರೆಯಲ್ಲಿ ನಮ್ಮ ಮನೆ ದೇವ್ರ ದೇವಸ್ಥಾನ, ನಮ್ಮ ಮನೆ ದೇವ್ರ ದೇವಸ್ಥಾನ.
ಸರ್ ರಾಮ ಮಂದಿರ ಹೋಗ್ತೀರಾ ಸರ್ ನೀವು? ಸರ್ ರಾಮ ಮಂದಿರಕ್ಕೆ ನೀವು ಹೋಗ್ತೀರಾ?
ಹಂಗಂತ ನನಗೆ ರಾಮನ ಇಷ್ಟ ಇಲ್ಲ. ನಮ್ಮ ಮನೆ ದೇವರೇ ಎದ್ದು ಬಂದ ತಕ್ಷಣ ನಮಸ್ಕಾರ ಹಾಕ್ಬಿಟ್ಟು ಈಚೆ ಬರೋದು ರಾಮೇ ದೇವ್ರಿಗೆ.
Sir sir IND sir.
so ಹಂಗಂತ ಹೇಳಿ.